ನಟಿ ನಿವೇದಿತಾ ಗೌಡ ಈಗ ತಾನೇ ಡೈವರ್ಸ್ ಕೊಟ್ಟು ಒಂದು ವಾರಗಳ ಕಳೆದಿಲ್ಲ, ಆಗಲೇ ಮತ್ತೊಂದು ಸಿಹಿ ಸುದ್ದಿಯೊಂದನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏನೇ ಸಿಹಿ ಸುದ್ದಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ. ಹಾಗೆ ನಿವೇದಿತಾ ಗೌಡ ಈಗ ಎರಡನೇ ಮದುವೆ ಆಗಲು ತಯಾರಾದರೆ ಇಷ್ಟು ಬೇಗ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಹೌದು, ಚಂದನ್ ಶೆಟ್ಟಿ ಮತ್ತು ನನ್ನ ಮಧ್ಯೆ ಏನು ಕೂಡ ಸರಿ ಆಗ್ತಿಲ್ಲ, ಅವನದು ನನ್ನದು ಸಿಕ್ಕಾಪಟ್ಟೆ ವಯಸ್ಸು ಅಂತರ ಆಯಿತು ಅಂತ ಇಡೀ ಈಗ ನಿವೇದಿತಾ ಗೌಡಗೆ ರಿಯಲೈಸ್ ಆಗ್ಬಿಡ್ತು. ಅದು ನಾಲ್ಕು ವರ್ಷಗಳ ನಂತರ. ಅದೇ ಅಂತಾರಲ್ಲ, ಏನೋ ಒಂದು ತೀರದ ಮೇಲೆ ಇವೆಲ್ಲ ಬರುತ್ತೆ ಅಂತ, ಆ ಥರ ಆಯಿತು ನಿವೇದಿತಾ ಗೌಡ ಬಾಳು ಅನ್ಬೋದು. ಸದ್ಯ ಇನ್ನು ಇದೇ ಸಂದರ್ಭದಲ್ಲಿ ಬೇರೊಬ್ಬ ನಟನ ಹೆಸರು ಕೂಡ ಈಕೆ ಬಾಳಲ್ಲಿ ಕೇಳಿ ಬಂತು. ಅದು ಏನೇ ಇರಲಿ, ಆ ನಿವೇದಿತ ಕೊಟ್ಟರಂತ ಈಗ ಸಿಹಿ ಸುದ್ದಿ ಏನಪ್ಪ ಅಂತಂದರೆ, ಒಂದು ಹೊಸ ಹೊಚ್ಚ ಹೊಸ ಹಿಂದಿ ಒಬ್ಬ ಆ್ಯಕ್ಟರ್ ಜೊತೆ ಹಾಟ್ ಆ್ಯಂಡ್ ಬೋಲ್ಡ್ ಲುಕ್ಗಳಲ್ಲಿ ಈಗ ಒಂದು ಸಾಂಗಲ್ಲಿ ಕಾಣಿಸ್ಕೊಂಡಿದ್ದಾರಂತೆ. ಇನ್ನೇನು ಈ ವಾರ ಸಾಂಗ್ ಕೂಡ ರಿಲೀಸ್ ಆಗಲಿದೆ. ಅದರ ಬಗ್ಗೆ ಸಿಹಿ ಸುದ್ದಿನೂ ಕೂಡ ಕೊಟ್ಟಿದ್ದಾರೆ. ಹಾಗೆ ಎರಡನೇ ಮದುವೆ ಮತ್ತೆ ಆಗ್ತಿದ್ದಾರೆ ಮೇಡಮ್ ಅಂತ ಒಬ್ಬರು ಮಾಧ್ಯಮದವರು ಕೇಳೋದಕ್ಕೆ ಅದಕ್ಕೆ ಈಗಂತ ಉತ್ತರಿಸಿದ್ದಾರೆ. ಒಬ್ಬ ಒಳ್ಳೆ ಬಾಯ್ ಫ್ರೆಂಡ್ ಇದ್ದಾನೆ, ಆ ಬಾಯ್ ಫ್ರೆಂಡ್ ಯಾರು ಅಂತ ಅತಿ ಶೀಘ್ರ ನಿಮಗೆ ಪರಿಚಯಿಸ್ತೀನಿ. ಆತ ಒಳ್ಳೆ ಕನ್ನಡದವನು, ಹಾಗೆ ದೊಡ್ಡ ನಾಯಕ ಅಂತಲೂ ಕೂಡ ಹೇಳ್ಬೋದು ಅಂತ ಹೇಳಿದ್ದಾರೆ. ಹಾಗಾದರೆ ಯಾರ ಹೀರೋ ಹೆಸರು ಸುಳಿವು ಕೊಟ್ಟರೆಂಬುದೇ ಕಾದು.